ಹಾಯ್ ಫ್ರೆಂಡ್ಸ್, ಜಗತ್ತು ಕಂಡ ಇತಿಹಾಸದಲ್ಲಿ ಒಂದು ವಿಶೇಷ ವಿಡಿಯೋನ ನಿಮ್ಮ ಮುಂದೆ ತಂದಿದ್ದೀನಿ ಫ್ರೆಂಡ್ಸ್. ಅದು ಏನಂದರೆ ಜನಪ್ರಿಯ ಪಿಜ್ಜಾದ ಇತಿಹಾಸ. ಇದನ್ನು ನೀವೇನಾದರೂ ಕೇಳಿದರೆ ನಿಜವಾಗಿಯೂ full shock ಆಗ್ತೀರಾ. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದ್ರ ಮೂಲಕ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿದರೆ ನಾವು ಮಾಡೋ ಎಲ್ಲ ವಿಡಿಯೋ ನೋಟಿಫಿಕೇಷನ್ ಮೊದಲು ಬಂದು ನಿಮಗೆ ತಲುಪ್ತವೆ. ಹಾಗೆ ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗಾದರೆ ಬನ್ನಿ ಫ್ರೆಂಡ್ಸ್, ಏನು ಇದರ ಇತಿಹಾಸ ನೋಡೋಣ. ಪಿಜ್ಜಾ ಅಂತೂ ಯುವ ಮನಸ್ಸುಗಳ ಅಕ್ಕರೆಯ ಆಹಾರ ಅಂತಲೇ ಹೇಳ್ಬೋದು. ಪಾಶ್ಚಾತ್ಯ ತಿನಿಸಾದರೆ ವಿಶ್ವದಾದ್ಯಂತ ಹರಡಿ ಎಲ್ಲರ ಮನಗೆದ್ದ ಈ ಪಿಜ್ಜಾಕ್ಕೂ ಒಂದು ದಿನವಿದೆ, ಅದು ಫೆಬ್ರವರಿ 9. ಈ ಪಿಜ್ಜಾ ದಿನವನ್ನು ಪಿಜ್ಜಾ ಡೇ ಅಂತ ಆಚರಣೆ ಮಾಡಲಾಗುತ್ತದೆ. ಪಿಜ್ಜಾ ಹೆಸರೆತ್ತಿದರೆ ಸಾಕು, ಮಕ್ಕಳಿಂದ ಮುದುಕರವರೆಗೆ ಎಲ್ಲರೂ ಬಾಯಿ ಬಿಡುವವರೇ. ಪಿಜ್ಜಾ ಎಂಬುದು ಜಗತ್ತಿನ ಅತ್ಯಂತ ಪ್ರಸಿದ್ಧ ಆಹಾರಗಳ ಪೈಕಿ ಒಂದೆನಿಸಿದೆ. ಸಣ್ಣ ಮಗುವಿನಿಂದ ಹಿಡಿದು ಮುದುಕರವರೆಗೂ ಬಾಯಿ ಚಪ್ಪರಿಸುವ ಈ ತಿನಿಸು ಇದೀಗ ಬೇರೆ ಬೇರೆ ಬಗೆಗಳಲ್ಲಿ, ಬೇರೆ ಬೇರೆ ಟಾಪಿಂಗ್ಗಳಲ್ಲಿ ಲಭ್ಯವಿದೆ. ಅದರ ಮೇಲೆ ಇರುವ ಚೀಸ್ನಲ್ಲೂ ವೆರೈಟಿಗಳಿವೆ. ನಿತ್ಯವೂ ಅಥವಾ ಆಗಾಗ ಪಿಜ್ಜಾ ತಿನ್ನುವುದು ಆರೋಗ್ಯಕ್ಕೆ ಒಳ್ಳೆಯದಲ್ಲ ಎಂಬುದು ಗೊತ್ತಿದ್ದರೂ ಸಹ ಪಿಜ್ಜಾ ತಿನ್ನದೇ ಇರುವುದು ಹೇಗೆ ಎಂಬ ಪ್ರಶ್ನೆಯನ್ನು ಖಂಡಿತ ಎಲ್ಲರೂ ಕೇಳಿಯೇ ಇರುತ್ತಾರೆ. ಅಷ್ಟು ಶಹಬಾಸ್ಗಿರಿ ಗಟ್ಟಿಸಿದರೆ ಯುವ ಮನಸ್ಸುಗಳ ಅಕ್ಕರೆಯ ಆಹಾರವಾಗಿದೆ ಈ ಪಿಜ್ಜಾ. ಪಾಶ್ಚಾತ್ಯ ತಿನಿಸಾದರೂ ಸಹ ವಿಶ್ವದಾದ್ಯಂತ ಹರಡಿ ಎಲ್ಲರ ಮನೆಗೆದ್ದ ಈ ಪಿಜ್ಜಾಕ್ಕೂ ಒಂದು ದಿನವಿದೆ ಅಂದರೆ ಅದು ಫೆಬ್ರವರಿ 9ರಂದು ಪಿಜ್ಜಾ ಡೇ ಅಂತ ಆಚರಣೆ ಮಾಡಲಾಗಿದೆ. ಹಾಗಾದರೆ ಈ ಪಿಜ್ಜಾದ ಇತಿಹಾಸ ಏನು ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಈ ರುಚಿಯಾದ ಪಿಜ್ಜಾಕ್ಕೆ ಇವತ್ತೇ ಅಥವಾ ನಿನ್ನೆಯ ಇತಿಹಾಸವಿಲ್ಲ, ಇದು ಸಾವಿರಾರು ವರ್ಷಗಳ ಇತಿಹಾಸವಿದೆ. ಹಾಗಾದರೆ ಬನ್ನಿ ಆ ಇತಿಹಾಸ ಏನು ಅಂತ ನೋಡೋಣ. ಹಾಗೆ ನೋಡಿದರೆ ಇತಿಹಾಸ ಕೆದಕಿದರೆ ಪಿಜ್ಜಾಕ್ಕೆ 1000ಕ್ಕೂ ಹೆಚ್ಚು ವರ್ಷಗಳ ಇತಿಹಾಸ ಕಾಣಸಿಗುತ್ತದೆ. 997ರಲ್ಲಿ ಮೊದಲ ಪಿಜ್ಜಾ ಮಾಡಲಾಯಿತು ಎಂಬ ಉಲ್ಲೇಖಗಳು ಸಿಗುತ್ತವೆ. ಇಟಲಿಯ ಕ್ಯಾಂಪೇನಿಯಾ ಗಡಿಯ ಗೇಟಾ ಎಂಬ ಪ್ರದೇಶದಲ್ಲಿ ಪಿಜ್ಜಾ ತಯಾರಿಸಲಾಗಿತ್ತು ಎಂದು ಹೇಳಲಾಗುತ್ತದೆ. ಹಾಗಾಗಿ ನೆಪೋಲಿಟನ್ ಪಿಜ್ಜಾವೇ ಜಗತ್ತಿನ ಪಿಜ್ಜಾಗಳಿಗೆಲ್ಲ ಅಪ್ಪನ ಹಾಗೆ. ಈ ಭಾಗದ ರಾಫೆಲ್ ಎಸ್ಪೋಸಿಟೋ ಎಂಬುವರನ್ನು ಇಂದಿನ ಪಿಜ್ಜಾದ ಜನಕ ಎಂಬಂತೆ ಆಗಾಗ ಉದಾಹರಿಸಲಾಗುತ್ತದೆ. ಅಂದರೆ ಆಧುನಿಕವಾಗಿ ಪಿಜ್ಜಾ ತಯಾರಿಸಲು ಆರಂಭಿಸಿದ ಶ್ರೇಯಸ್ಸು ಇವರಿಗೆ ಸಲ್ಲುತ್ತದೆ ಎಂಬ ಉಲ್ಲೇಖವಿದೆ. ಇನ್ನೊಂದು ರೀತಿಯಿಂದ ವಿಚಾರ ಮಾಡೋದಾದರೆ ಯುನೆಸ್ಕೋ ಪಟ್ಟಿಯಲ್ಲಿ ಇದರ ಸ್ಥಾನ ಏನು ಅಂತ ನೋಡೋದಾದರೆ, ನೆಪೋಲಿಟನ್ ಪಿಜ್ಜಾವನ್ನು ಈಗ ಸಾಂಪ್ರದಾಯಿಕ ಪಿಜ್ಜಾ ಎಂಬ ಹೆಸರಿನಲ್ಲಿ ಕರೆಯಲಾಗುತ್ತಿರುವುದಷ್ಟೇ ಅಲ್ಲ, 2017ರಲ್ಲಿ ಇದನ್ನು ಮಾಡುವ ಕಲೆಯೇ ಯುನೆಸ್ಕೋನ ಸಾಂಸ್ಕೃತಿಕ ಪರಂಪರೆಯ ಪಟ್ಟಿಯಲ್ಲಿ ಸ್ಥಾನ ಗಿಟ್ಟಿಸಿಕೊಂಡಿದೆ ಕೂಡ.
ಹೀಗಾಗಿ ಪಿಜ್ಜಾಗೆ ಸಾಕಷ್ಟು ಹಳೆಯ ಹೆಸರೇ ಇದೆ. ನಮಗೆ ಇದು ಇತ್ತೀಚೆಗಿನ ಕೆಲವು ದಶಕಗಳ ನಂಟಾದರೂ 1000 ವರ್ಷಗಳ ಇತಿಹಾಸ ಹೊಂದಿರುವ ಈ ಆಹಾರ ಯುರೋಪಿಯನ್ನರಿಗೆ ಅಷ್ಟೇ ಅಲ್ಲ, ಪ್ರಮುಖವಾಗಿ ಇಟಲಿಯನ್ನರಿಗೆ ನಿತ್ಯಾಹಾರ ಕೂಡ ಆಗಿದೆ. ಫ್ಲಾಟ್ ಬ್ರೆಡ್ ಮೇಲೆ ಟಾಪಿಂಗ್ಸ್ ಹಾಕಿ ತಿನ್ನುವ ರೂಢಿ ಪಾಶ್ಚಾತ್ಯರ ಪೈಕಿ ಮೊದಲೇ ಈಜಿಪ್ಟಿಯನ್ನರು, ರೋಮನ್ನರು, ಗ್ರೀಕರಿಗಿತ್ತು. ಇಂಥ ಸಂದರ್ಭ 1889ರಲ್ಲಿ ಇಟಲಿಯ ಕ್ಯಾಂಪೇನಿಯಾ ಪ್ರದೇಶದಲ್ಲಿ ಈ ಮಾರ್ಗರಿಟಾ ಪಿಜ್ಜಾದ ಉದಯವಾಯಿತು ಎಂಬ ಕಥೆಯೂ ಸಿಗುತ್ತದೆ. ಒಂದನೇ ರಾಜನಾದ ಉಂಬರ್ತೋ ಹಾಗೂ ರಾಣಿ ಮಾರ್ಗರೀಟಾರಿಗೆ ತಿಂದದ್ದನ್ನೇ ತಿಂದು ತಿಂದು ಬೇಸರವಾಗಿ ಮಾಡಿದ ಪ್ರಯೋಗದಿಂದ ಹುಟ್ಟಿಕೊಂಡಿದ್ದೇ ಈ ಪಿಜ್ಜಾ. ನಿತ್ಯವೂ ಫ್ರೆಂಚ್ ಆಹಾರವನ್ನೇ ತಿಂದು ತಿಂದು ಬೇಸರ ಬಂದಾಗ ಮೊಸರಿಲ್ಲ ಚೀಸ್, ಒಂದಿಷ್ಟು ಟೊಮೆಟೊ, ಬೇಸಿಲ್ಗಳ ಟಾಪಿಂಗ್ ಹಾಕಿ ಮಾಡಿದ ಹೊಸ ಬಗೆ ಮುಂದೆ ಅದೇ ರಾಣಿಯ ಹೆಸರಲ್ಲಿಯೇ ಜನಪ್ರಿಯವಾಯಿತು ಎನ್ನಲಾಗಿದೆ. ಹೀಗೆ ತಯಾರಾದ ಈ ಪಿಜ್ಜಾವು ಈಗ ಹಳ್ಳಿ ಹಳ್ಳಿಗಳಲ್ಲಿಯೂ ಲಭ್ಯವಿದೆ. ಇಟಲಿಯ ಪಿಜ್ಜಾ ಇಂದು ದೇಶ ಕಾಲವೆನ್ನದೇ ಹಳ್ಳಿ ಹಳ್ಳಿಗಳಲ್ಲಿಯೂ ಸಿಗುತ್ತದೆ. ಪ್ರತಿ ಪಿಜ್ಜಾ ಶಾಪ್ಗಳಲ್ಲೂ ಮಾರ್ಗರಿಟಾ ಪಿಜ್ಜಾ ಕೂಡ ಖಂಡಿತವಾಗಿಯೂ ಸಿಕ್ಕೇ ಸಿಗುತ್ತದೆ. ಕೇವಲ ಇವಿಷ್ಟೇ ಟಾಪಿಂಗ್ಗಳಲ್ಲದೆ ಮಾಂಸಾಹಾರದಲ್ಲೂ ಸಸ್ಯಾಹಾರದಲ್ಲೂ ಬಗೆ ಬಗೆಯ ಟಾಪಿಂಗ್ಗಳಲ್ಲಿ ಈಗ ಲಭ್ಯವಿದೆ. ಪ್ರತಿ ಬೀದಿಯಲ್ಲೂ ಪಿಜ್ಜಾ ಅಂಗಡಿಗಳು ಸಹ ಬಂದಿವೆ. ಬಗೆ ಬಗೆಯ ಬ್ರ್ಯಾಂಡ್ಗಳು, ಬಗೆ ಬಗೆಯ ರುಚಿಯ, ಭಾರತೀಯ ಶೈಲಿಯ, ಇಟಾಲಿಯನ್ ಶೈಲಿಯ, ತೆಳ್ಳಗಿನ, ದಪ್ಪದ, ಹೆಚ್ಚು ಕ್ರಿಸ್ಪಿ ಇರುವ, ಹೀಗೆ ಬಗೆ ಬಗೆಯ ಶೈಲಿಯ ಪಿಜ್ಜಾಗಳು ಇವೆ. ಅವರವರ ಇಚ್ಛೆಗನುಗುಣವಾಗಿ ಇದರಲ್ಲಿ ತಮಗೆ ಬೇಕಾದ ಶಾಪ್ಗಳನ್ನು ಕಂಡುಕೊಂಡು ಹೊಟ್ಟೆ ತುಂಬಿಸಿಕೊಂಡು ಕೃತಾರ್ಥರಾಗಬಹುದು. ಇಂದು ಮತ್ತೆ ಪಿಜ್ಜಾ ತಿನ್ನಲು ಈ ಪಿಜ್ಜಾ ಡೇಯ ನೆಪ ಖಂಡಿತ ಸಾಕಾಗಬಹುದು ಅನಿಸುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಪಿಜ್ಜಾ ಎಷ್ಟು ರುಚಿ ಇರುತ್ತೆ, ಹಾಗೆ ನಾವು ಈ ರುಚಿಯನ್ನು ಸವಿಯುತ್ತೇವೆ. ಆದರೆ ಇದರ ಇತಿಹಾಸ ನಮಗೆ ತಿಳಿಯದೇನೆ ನಾವು ಇಷ್ಟಪಡುವ ಈ ಪಿಜ್ಜಾದ ಇತಿಹಾಸ ನಿಮಗೆಲ್ಲರಿಗೂ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದರ ಮೂಲಕ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ ನಮಗೂ ಕೂಡ ಸಪೋರ್ಟ್ ಮಾಡಿ. ಹಾಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಮತ್ತೆ ಇಂತಹ ಇನ್ನೂ ಹೆಚ್ಚು ವಿಸ್ಮಯಕಾರಿ ವಿಡಿಯೋಗಳನ್ನು ನಿಮ್ಮ ಮುಂದೆ ತರೋದಕ್ಕೆ ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ thanks for watching.